ಸಂತೋಷ ಇದೆ, ತುಂಬ ಚೆನ್ನಾಗಿ ರಿಸೀವ್ ಮಾಡಿಕೊಟ್ಟಿದ್ದಾರೆ. We are very very happy. Thanks to the whole media and Kannada ಜನತೆಗೆ ನಮಸ್ಕಾರ.
ಸರ್, ಪ್ರೇಮ ಕಥೆ ಅಂದ್ರೆ ಡೈಲಾಗ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ ಡೈಲಾಗ್ನ ಜನ ಮೆಚ್ತಾ ಇದ್ದಾರೆ, ಏನು
ಒಂದು ಸಿನಿಮಾ ಹುಟ್ಟಿಸುವಾಗಿದ್ದಂಥ ಕಷ್ಟ, ಅದು ಹುಟ್ಟಿದ ಮೇಲೆ ಜನರಿಗೆ ತಲುಪಿ ಅವರು ಅದನ್ನು ಪ್ರೀತಿ ಮಾಡಿ ಇವತ್ತು ಬರ್ತಾ ಇರೋ ಪ್ರತಿಕ್ರಿಯೆಗಳು ಹೆಂಗಿದೆ ಅಂತಂದರೆ, ಆಡಿಕೊಂಡವರ ಎದುರುಗಡೆ ಆಡಿ ಆಡಿ ಬೆಳಿ ಮಗನೇ ಅಂತ ಹೇಳ್ತಾರಲ್ಲ, ಆಡಿಕೊಂಡವರೆಲ್ಲ ಇವತ್ತು ಹಾಡಿ ಹಾಡಿ ಮಾತಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಮೆಚ್ತಾ ಇರೋರಿಗೆ, ಮೆಸೇಜ್ ಮಾಡ್ತಾ ಇರೋರಿಗೆ, ಖುಷಿ ಪಡ್ತಾ ಇರೋರು ಎಲ್ಲರಿಗೂ ಧನ್ಯವಾದಗಳು. ಮೊದಲಿಗೆ ನಾನು ಹೀರೋಗೆ ಒಂದು thanks ಹೇಳ್ತೀನಿ. ಬರೆದಿದ್ದನ್ನ ಅಷ್ಟು ಚೆನ್ನಾಗಿ ನಾಗಶೇಖರ್ ಅವರು, ಚಲವಾದಿ ಕುಮಾರ್ ಅವರು, ಮಂಡ್ಯ ಕಿಟ್ಟಪ್ಪ ಅವರು, ಟೀಮು, ಇಡೀ ಟೀಮು, ಇದು ಟೀಮ್ನ ಗೆಲುವು. ನನಗನ್ಸುತ್ತೆ, ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕತೆಗೆ ಒಂದು ಸ್ಫೂರ್ತಿ ಯಾರು ಅಂತಂದರೆ, ಈ ಕತೆಗೆ ಸ್ಫೂರ್ತಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು, ಈ ವಿಚಾರಕ್ಕೆ ಸ್ಫೂರ್ತಿ ಶ್ರೀಮತಿ ಸುಮಲತಾ ಅಂಬರೀಶ್ ಅವರು, ಈ ಕಥೆಗೆ ಸ್ಫೂರ್ತಿ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಶ್ರೀಮತಿ ಮೇಘನಾ ಚಿರುಸರ್ಜಾ ಅವರು. ಯೋಧರ ಎಷ್ಟೋ ಜನ ಯೋಧರ ಪತ್ನಿಯರಿದ್ದಾರೆ, ಎಷ್ಟೋ ಜನ ಸಾಧಕಿಯರಿದ್ದಾರೆ, ಬೆಳಕಿಗೆ ಬಾರದಲ್ಲಿದ್ದಾರೆ. ಅವರೆಲ್ಲರಿಗೂ ಈ ಸಿನಿಮಾ ಅರ್ಪಣೆ, ಮಹಿಳೆಯರಿಗೆ ಅರ್ಪಣೆ, ಆ ಹೃದಯಕ್ಕೆ ಅರ್ಪಣೆ, ಆ ತೊಟ್ಟಲು ತೂಗಿದಕ್ಕೆ ಅರ್ಪಣೆ. ಶಿಡ್ಲಘಟ್ಟದಲ್ಲಿ ಅಷ್ಟು ಜನ ಸಿಲಿಕೋಸಿಸ್ ಕ್ಯಾನ್ಸರ್ ಬಂದು ಮತ್ತೊಂದು ಬಂದು ಸತ್ತು ಹೋಗಿದಾರಲ್ಲ, ಅವರೆಲ್ಲರ ಆತ್ಮಗಳಿಗೆ ಅರ್ಪಣೆ, ರೇಷ್ಮೆ ಬೆಳೆಯುವ ಪ್ರತಿ ನೂಲಿಗೆ ಅರ್ಪಣೆ, ರೇಷ್ಮೆ ಹುಳುಕೆ ಅರ್ಪಣೆ. ಈ ಸಿನಿಮಾ ಅವರೆಲ್ಲರಿಗೂ ಅರ್ಪಣೆ.
ಸರ್, ಏನ್ ಅನ್ಸುತ್ತೆ ಸರ್, ಈಗಿನ ಕಾಲದಲ್ಲಿ ನಿಜವಾಗ್ಲೂ ಈ ರೀತಿ ಪ್ರೀತಿ ಇದೆಯಾ, ಇಷ್ಟೊಂದು ರಿಯಲ್ ಲವ್ ಇದೆಯಾ ಅಂತ?
ಎಷ್ಟಮ್ಮ ವಯಸ್ಸು?
ಯಾಕಂದ್ರೆ ಸಂಜು 25.
ಈಗಿನ ಕಾಲದಲ್ಲಿ ಅಂದ್ರೆ ನಾನು ಬದುಕಿದ್ದೀನಲ್ವ, ಈಗಿನ ಕಾಲದಲ್ಲಿ ನಾಗಶೇಖರ್ ಬದುಕಿದಾರಲ್ವಾ, ಕಿಟ್ಟಪ್ಪ ಪ್ರೀತಿ ಮಾಡಿ ಮದುವೆ ಆದವ್ರು ಬದುಕಿದಾರಲ್ವಾ, ಇಲ್ಲೆಲ್ಲರೂ ಬದುಕಿದ್ದಾರೆ ಅಂದ್ರೆ ಪ್ರೀತಿ ಒಂದೇ ಶಾಶ್ವತ ತಿಳ್ಕೊಳ್ಳಿ. ಅದು ಎಲ್ಲ ಕಾಲಘಟ್ಟಕ್ಕೂ ಎಲ್ಲ ಥರದಲ್ಲೂ ಅನ್ವಯ ಆಗುತ್ತೆ. ಪ್ರೀತಿನ ಹೇಳಕ್ಕೆ 100 ದಾರಿ, ನಾವೊಂದು ರೇಷ್ಮೆ ಹುಳನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆ ಪ್ರೀತಿಗೆ ಧನ್ಯವಾದ.
ಸರ್? ಒಬ್ರು ಮಹಿಳೆಯನ್ನ ಮಾತಾಡುತ್ತಿದ್ದು ಅವ್ರು ಹೇಳಿದ್ರು, ಈಗಿನ ಕಾಲದಲ್ಲಿ ಸೆಲೆಬ್ರಿಟಿಗಳು ಮತ್ತೆ ಯುವಕರು ಡಿವೋರ್ಸ್ ಕೇಸ್ ಜಾಸ್ತಿ ಆಗ್ತಿದೆ, ಅವ್ರು ಬಂದು ಸಿನಿಮಾ ನೋಡ್ಬೇಕು ಅಂತ.
ಯಾವ ಕೇಸ್ ಬಗ್ಗೆ?
ಡಿವೋರ್ಸ್ ಕೇಸ್ ಜಾಸ್ತಿ ಆಗ್ತಿದೆ, ಅವ್ರು ಬಂದು ಈ ಸಿನಿಮಾ ನೋಡ್ಬೇಕು ಅಂತ.
ಎರಡು ಡೈವರ್ಸ್ ಆಗಿರೋ ನಾನೇ ಸಿನಿಮಾ ಬರ್ದಿದ್ದೀರಲ್ಲ, ಎಲ್ಲರೂ ನೋಡಬೇಕು. ಜೊತೆಲಿ ಇದ್ದವರು, ಜೊತೆಲಿ ಇಲ್ದಲೇ ಇರೋರು, ಒಟ್ಟಿಗಿರೋರು, ದೂರ ಆದವರು, ಹತ್ರ ಇರೋರು, ಎಲ್ರಿಗೂ ಪ್ರೇರೇಪಣೆ ನಾನೇ. ತುಂಬ ಸಂತೋಷವಾಗಿ ಬದುಕ್ಬೋದು ಅವ್ರ ನೆನಪಲ್ಲಿ ಏನಕ್ಕೆ, ಅದೇ ಈ ಸಿನಿಮಾ.
ನಿಮ್ ಲೈಫ್ ನೆನ್ಸ್ಕೊಂಡು ನೀವೇನೋ ಡೈಲಾಗ್ಗಳು ಬರ್ದ್ರ ಹಂಗಾರೆ?
ಹೇಳಿದ್ರ ಲೈಫ್ ನೆನೆಸ್ಕೊಂಡ್ರೆ ಏನೋ ಡೈಲಾಗ್ ಬರ್ತಾ?
ನಿಮ್ ಲೈಫ್ ನೆನ್ಸ್ಕೊಂಡು ಏನಾದ್ರು ಡೈಲಾಗ್ಗಳು ಬರ್ದ್ರ?
ನನ್ನ ಜೀವನ ಬರೆದ್ರೆ ನೀವು ನೋಡೋಕ್ಕಾಗಲ್ಲ, ಅಷ್ಟು ಗೌರವವಾಗಿರುತ್ತೆ. ಸಿನಿಮಾಗೋಸ್ಕರ ಬರ್ದಿದ್ದೀವಿ.
ಸರ್, ಮತ್ತೆ ಒಂದಾಗ್ಬೇಕು ಅಂತ ಹೇಳಿ ಅನಿಸ್ತಾ ಇದೆಯಾ ಈ ಸಿನಿಮಾ ಮೀನಿ ನೋಡಿದ್ಮೇಲೆ ನಿಮ್ಗೆ?
ಅವ್ರಿಗೂ ಅನ್ಸ್ಬೇಕಲ್ಲ ಆ ಕಡೆ ಹೋಗ್ಬೋದು, ನನಗನ್ಸಿದ್ರೆ ಆಗಲ್ವಲ್ಲ. ಒಂದು ಸೇತುವೆನ ಒಂದು ಮಾತು ಹೇಳ್ತೀನಿ. ಈ ಸಿನಿಮಾದಲ್ಲಿ ಒಂದು ಪದ ಇದೆ. ಒಂದು ರೋಡನ್ನ, ಒಂದು ರಸ್ತೆನ, ಒಂದು ಏನನ್ನು ಬೇಕಾದ್ರೂ ಕಟ್ಬೋದು, ಸೇತುವೆನ ಮಾತ್ರ ಎರಡೂ ಕಡೆಯಿಂದ ಕಟ್ಟಬೇಕು ಸಮವಾಗಿ. ಅದು ಸಂಬಂಧ. ಎರಡೂ ಕಡೆಯಿಂದ ಇದ್ರೆ ಮಾತ್ರ ಸೇತುವೆ ಆಗುತ್ತೆ. ಅದೇ ಈ ಸಿನಿಮಾ.
ಸರ್, ಎಲ್ರಿಗೂ ಕೂಡ Sanju Weds Geetha 2 cinema ಈಗ ನೋಡಿ ಆಯ್ತು, 3 ಬರುತ್ತಾ ಅಂತ ಹೇಳಿ ಎಲ್ರಿಗೂ ಕೂಡ ಒಂದು ಕ್ವಶನ್ ಇದೆ
ನಿರ್ಮಾಪಕರಿದ್ದಾರೆ, ಕೇಳಿ, ನಾನು ರೆಡಿ ಇದ್ದೀನಿ.
ಈಗ ಟೂನ ಡೈಜೆಸ್ಟ್ ಮಾಡ್ಕೊಳ್ಳಿ.
ಒನ್ ಮಾಡಿದ್ಮೇಲೆ 13 ವರ್ಷ ಆಯ್ತು ನಮಗೆ ಈ ಟೂದ್ ಒಂದು ಕತೆ ರೆಡಿ ಮಾಡೋದಕ್ಕೆ. ಮಾಡ್ತೀವಿ, ಆಸೆಗಳಿದೆ. ಈಗ ಫಸ್ಟ್ ಇವಾಗ ಎರಡು ಇವತ್ತು ಬಿಡುಗಡೆ ಆಗಿದೆ. ಇದನ್ನ ಎಂಜಾಯ್ ಮಾಡಿ.
ಗೆಲ್ಲಿಸ್ಬೇಕು ಮೊದಲು ನೀವು.
Sir, Rachitha Ram ma'am ಯಾಕೆ ಬಂದಿಲ್ಲ ಸರ್ ಇವತ್ತು?
ಬರ್ತಾರೆ, ಎಲ್ಲಾ ಕಡೆ ಬರ್ತಾ ಇದ್ದಾರೆ. Rachitha ram ಅವ್ರೊಬ್ಬರನ್ನ ಫೋಕಸ್ ಮಾಡ್ಬಿಡಿ, ಬೇರೆ ಬೇರೆ ಶೋಗಳಿಗೆ ಬರ್ತಾ ಇದ್ದಾರೆ, ಖಂಡಿತವಾಗ್ಲೂ ಬರ್ತಾರೆ.
ನಿರ್ಮಾಪಕರು ಮಾತಾಡ್ತಾರೆ.
ಸರ್, ಹಲವು ವಿಘ್ನಗಳ ಕಳೆದು ಬಂದಿರೋಂಥ ಸಿನಿಮಾ ಈಗ ಹೇಗಿದೆ ಸರ್?
ನೀವು ಹೇಳ್ಬೇಕಾದ್ರೆ ಸಿನಿಮಾ ಹೇಗಿದೆ ಅಂತ ಆಡಿಯನ್ಸ್ ಹೇಳ್ಬೇಕು. ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ. ಗಿಟಾಪ್ ಅಂತೂ ಅದ್ಭುತವಾಗಿ ಮಾಡಿದ್ದಾರೆ. ಚಂದ್ರನ ಡೈಲಾಗ್ ನನಗೆ ಕಣ್ಣಲ್ಲಿ ನೀರು ಬಂತು. ನಾನೇ ಇವತ್ತು ಫಸ್ಟ್ ನೋಡಿದ್ದು. ಎಡಿಟಿಂಗಲ್ಲಿ ನೋಡ್ತಾ ಇದ್ದು, ನಮಗೇನು ಫೀಲ್ ಆಗಿರಲಿಲ್ಲ. ಇವತ್ತು ನನಗೇನೇ ಫೀಲ್ ಆಯಿತು ಆ ಡೈಲಾಗು. ಅದಕ್ಕೆ ನಮ್ಮ ಗಿಟ್ಟಪ್ಪ ವಾಯ್ಸು, Rachitha ram ಆ್ಯಕ್ಟಿಂಗು, ನಮ್ಮ ನಾಣಿ ಅಣ್ಣ ಅದ್ಭುತ ಆಗಿದೆ. ಇದು ಜನಗಳಿಗೆ ತಲುಪುವಂಥ ಕೆಲಸ ಮಾಡಿ, ಎಲ್ಲರೂ ಬಂದು ನೋಡಲಿ ಅಷ್ಟೇ. ನನ್ನ ಇನ್ನೇನು ಮಾತೇ ಬರ್ತಾ ಇಲ್ಲ.
Thank you.
Sir, first day first show ಅಂದ ತಕ್ಷಣ ಒಂದು ರಿಪೋರ್ಟ್ ಬಂದ್ಬಿಡುತ್ತೆ, ಪ್ರೊಡ್ಯೂಸರ್ ಈಗೀಗ ನಡೀತಾ ಇದೆ. ಹೊರಗಡೆ ರಿಪೋರ್ಟ್ ಹೇಗಿದೆ?
ಕ್ಲಾಸ್ ಎಲ್ಲರೂ ಒಂದೇನು ಅಂದರೆ ಜನಗಳಿಗೆ ಡೇಟ್ ಒಂದು ಕನ್ಫ್ಯೂಷನ್ ಆಯಿತು.
ಕುತ್ಕೊಂಡ್ಬಿಡಿ ನೀವು.
ಫೆಮಿನೈನ್ ಹಿಟ್ ಅಂತ ಇದ್ದಾರೆ.
10ನೇ ತಾರೀಕಿಗೆ ಅಂತ ಇದ್ದಿದ್ದು 17.
ಅಲ್ರಪ್ಪ, ಮೂಲ ಒಂದೇ ಒಂದು ಪ್ರಶ್ನೆ ನಿಮಗೆ. ಈಗ ಸಿನಿಮಾ ನೀವು ನೋಡಿದ್ದೀರ, ನಿಮ್ಮ ಹಾಗೆ ನಮ್ಮ ಆಡಿಯನ್ಸ್ ಕೂಡ. ನಿಮಗೆ ಎಷ್ಟು ಖುಷಿಯಾಗಿದೆ ಅದನ್ನು ನೀವು ತೋರಿಸಿ, ಆಡಿಯನ್ಸ್ ಬರೋ ಹಾಗೆ ಮಾಡಿ. ಅವ್ರು ಬಂದು ಸಿನಿಮಾ ನೋಡ್ತಾರೆ, ನಿಮಗೆ ಖುಷಿಯಾಗಿದೆ, ಅವ್ರಿಗೆ ಖುಷಿಯಾಗಿದೆ, 100% ಆಗೇ ಆಗುತ್ತೆ. Thank you very much. Thank you.